laptop ಗೆ ಕನ್ನಡದಲ್ಲಿ ಏನಂತ ಕರೀತಾರ್ರಿ? ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಹಾಕಿ. ಈ ವಿಡಿಯೋ ಎಂಡಲ್ಲಿ 5 ಜನಕ್ಕೆ ಒಳ್ಳೆ ಗಿಫ್ಟು ನಾವು ಕೊಡ್ತಾ ಇದೀವಿ ಕ್ಲಾಪ್ ಇನ್ ಕನ್ನಡ ಕಡೆಯಿಂದ.
ಈ laptop ನೋಡಿ ಸರ್, ನಿಮಗೆ 45,000 rupees laptop ಬರೀ 12,000 ರೂಪಾಯಿ.
ಹ್ಞೂ ಹ್ಞೂ ಓಕೆ, 12,000.
ಹೌದು, ಇದು 16,000.
ಓಕೆ
ಪ್ರೈಸ್ ಎಷ್ಟಿದೆ ಸರ್? 1,20,000 ರೂಪಾಯಿ ಇದೆ. ನೋಡಿ ಸರ್, ಇದು Lenovo X390 ಅಂತ 360 degree Yoga series laptop, Lenovo Yoga with ನಿಮಗೆ ಸ್ಟೈಲಸ್ ಬರುತ್ತೆ.
okay ಹ್ಞೂ ಹ್ಞೂ okay ಹ್ಞೂ ಓಕೆ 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 ಹ್ಞೂ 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 ಓಕೆ
ಹೊಸ laptop ನೀವೇ ಚೆಕ್ ಮಾಡ್ಬೋದು ಎಷ್ಟಿದೆ, 150 ಇದೆ. ಲೀಸ್ಟ್ ಪ್ರೈಸ್ ಅಂತ ಹೇಳಿದ್ರೆ 125 ಇದೆ. ನಾವು ನಿಮಗೆ ಬರೀ 22,000 ರೂಪಾಯಿ ಕೊಡ್ತಾ ಇದ್ದೀವಿ.
ಓಕೆ ಓಕೆ. ಏನು ಸರ್?
ಬರೀ 22,000 ರೂಪಾಯಿ ಕೊಡ್ತಾ ಇದ್ದೀವಿ.
Super sir.
ಇದು ನೋಡಿ ಸರ್, 96,000 ರೂಪಾಯಿ ಇದೆ ಹೊಸದು, 93-4 ಸಾವಿರ ರೂಪಾಯಿ ಇದೆ.
ಹ್ಞೂ ಹ್ಞೂ okay ಓಕೆ ಓಕೆ
ನಮ್ಮದು ಬರೀ 17,000 ರುಪೀಸ್. ಇದು latest laptop, brand new grade.
ಹ್ಞೂ okay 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 okay
ಹೊಸದ laptop ನೋಡಿ ಸರ್, 1,55,000 ಇದೆ.
okay okay okay
ಈ laptop 26,000 ರೂಪಾಯಿ. ಇದು ನೋಡಿ sir, elite book, fully metal body, light weight, ತುಂಬ ಲೈಟ್ ವೆಯ್ಟು ಇರುತ್ತೆ.
okay okay ಹ್ಞೂ ಹ್ಞೂ ಹ್ಞೂ
ನಿಮಗೆ ಎಲ್ಲ ಥರ ವರ್ಕಿಗೂ ಸಪೋರ್ಟ್ ಆಗುತ್ತೆ. 1,30,000 ರೂಪಾಯಿ ಇದೆ. ಇದು ನಮ್ಮದು laptop 25,000 ರೂಪಾಯಿ.
ಓಕೆ, 25,000.
ಹೌದು ಸರ್.
ಓಕೆ ಓಕೆ
ಇದು ನೋಡಿ ಸರ್, ನಿಮಗೆ ಎಲ್ಲ ವರ್ಕೂ ಮಾಡ್ಬೋದು, ಕೋಡಿಂಗಿಂದ ಹಿಡಿದು ಪ್ರತಿಯೊಂದು ವರ್ಕೂ ಮಾಡ್ಬೋದು, ಎಲ್ಲ ಥರ ಸಪೋರ್ಟ್ ಆಗುತ್ತೆ.
ಓಕೆ ಹ್ಞೂ
ಲೀಸ್ಟ್ ಪ್ರೈಸ್ ಅಂದರೆ ಎಷ್ಟಿದೆ ಸರ್? 129, 170. ಲೀಸ್ಟ್ ಪ್ರೈಸ್ ಅಂದರೆ 129 ಇದೆ.
ಓಕೆ ಓಕೆ.
ನಮ್ಮದು ಇದು ಪ್ರೈಸು ಬರೀ 22,000 ರೂಪಾಯಿ.
ಎಷ್ಟು sir?
22,000.
Super sir, super.
ತುಂಬ ಬಡ್ಜೆಟ್ ಫ್ರೆಂಡ್ಲಿ laptop ನೋಡ್ತಾ ಇದ್ದೀರಿ, ತುಂಬ ಹೆವಿ ವರ್ಕ್ ಇಲ್ಲ, 10,000ದ ಒಳಗಡೆ ಬೇಕು ಅಂದರೆ ಈ ಟೈಪಲ್ಲಿ laptop ಬರುತ್ತೆ with 256 GB SSD, brand new condition grade.
ಹ್ಞೂ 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 okay ಹ್ಞೂ
ಹಂಗಂತ ಹೇಳ್ಬಿಟ್ಟು ನಿಮ್ಗೆ ಇದು ಯೂಸ್ ಆಗಿರೋದು, ಉಜ್ಜೋಗಿರೋದು laptop ಇಲ್ಲ.
ಹಾಂ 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 ಗೊತ್ತಾಯ್ತು ಗೊತ್ತಾಯ್ತು. ನಾವು ಕಮೆಂಟ್ ಹಾಕಿದ್ದೀವಿ, ಗಿಫ್ಟ್ ಏನು ಕೊಡ್ತೀರಿ ಅಂತ ತಾನು ಕೇಳ್ತಿದ್ದೀರಿ. ನೋಡಿ, ನಿಮ್ಮ ಲ್ಯಾಪ್ಟಾಪ್ಸ್ಗೆ ನಾವೊಂದು ಬ್ಯಾಕ್ ಪ್ಯಾಕು ಇಲ್ಲ ಅಂತಂದರೆ ಹ್ಯಾಂಡಿ ಬ್ಯಾಗ್ಸು ಯಾವ್ದಾದ್ರು ಒಂದು ಕೊಡ್ತೀವಿ 5 ಜನಕ್ಕೆ ಅಂತ ಹೇಳಿದೀವಲ್ವಾ?
ಹೊಸ laptop 1.5 ಲಕ್ಷ, ಹೊಸ ಥರ laptop 22,000.
ಓಕೆ, ಸೂಪರ್. ಹಾಯ್, ಹಲೋ, ನಮಸ್ಕಾರ. ಇದು ವ್ಯಾಪಾರ ವ್ಯವಹಾರ. ವ್ಯಾಪಾರ ವ್ಯವಹಾರದ ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮತ್ತೆ ಎಲ್ಲಿ ಬಂದಿದ್ದೀನಿ ಅಂತಂದರೆ why new laptop ಸೆಂಟರ್ಗೆ ಬಂದಿದ್ದೀನಿ ರೀ. ಇಲ್ಲಿ ಏನಂತಂದರೆ ಇವಾಗ ಒಂದು 60,000 ರೂಪಾಯಿ laptop ಇದೆಯಾ, ಇವ್ರ ಹತ್ರ ನಿಮಗೆ 15,000 ರೂಪಾಯಿಗೆ ಸಿಗುತ್ತೆ. ಈಗಿನ ಕಾಲದಲ್ಲಿ ಮಕ್ಕಳನ್ನ ಓದಿಸೋದೇ ಕಷ್ಟ ಪಾಪ, ಅವ್ರಿಗೇನು ಲ್ಯಾಪ್ಟಾಪ್ಸ್ ಬೇಕಾಗುತ್ತೆ ಎಜುಕೇಷನ್ ಪರ್ಪಸ್ಸು. ಆದರೆ ತೊಗೊಳಕ್ಕೆ ನಿಮ್ಗೆ ಏನಂತಂದರೆ ತುಂಬ ಕಷ್ಟ ಆಗ್ತಿರುತ್ತೆ. EMI ತೊಗೊಳ್ತೀರಿ, EMI ಕಟ್ಟೋಕ್ಕೂ ಕಷ್ಟ ಆಗ್ತಿರುತ್ತೆ. ನೀವು 60,000 ರೂಪಾಯಿ ಎಲ್ಲ ಇನ್ವೆಸ್ಟ್ ಮಾಡಿಬಿಡಿ, 15,000 ರೂಪಾಯಿಗೆ ಒಳ್ಳೆ ಲ್ಯಾಪ್ಟಾಪ್ಸ್ ಕೊಡ್ತಿದ್ದಾರೆ. ಅಂದರೆ 15,000 ರೂಪಾಯಿಂದ ಒಳ್ಳೆ ಒಳ್ಳೆ ಲ್ಯಾಪ್ಟಾಪ್ಸ್ ಇದ್ದಾವೆ. ಖರ್ಚು ಮಾಡೋದನ್ನ ಉಳಿತಾಯ ಮಾಡಿ ಒಳ್ಳೆ ಲ್ಯಾಪ್ಟಾಪ್ಸ್ ತೊಗೊಳ್ಳಿ, ಸೇವಿಂಗ್ಸ್ ಮಾಡಿ ಅಂತ ಹೇಳ್ತಾ ರೆಡಿನಾ? ವಿಡಿಯೋದೊಳಗಡೆ ಹೋಗೋಣವಾ? ನಡೀರಿ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ಹೇಳಿ ಸರ್, ಹೇಗಿದ್ದೀರಾ?
ನಾನು ಸೂಪರ್ ಇದ್ದೀನಿ, ನೀವು ಹೇಗಿದ್ದೀರಿ?
ಫೈನ್ ಸರ್, ಹೇಳಿ ಸರ್.
ಅಂದರೆ ತುಂಬಿಸ್ಬಿಟ್ಟಿದ್ದೀರಿ ಸರ್ ಲ್ಯಾಪ್ಟಾಪ್ಸ್ಗಳು.
ಹೌದು ಸರ್, laptop ಖಾಲಿ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ತುಂಬಿಸ್ತಾ ಹೋಗ್ಬೇಕಲ್ಲ, ನೀಡ್ ಫುಲ್ಫಿಲ್ ಆಗಬೇಕಲ್ಲ ಸರ್.
ಹೌದೌದು, ಅಂದರೆ ಅಷ್ಟೊಂದು ಡಿಮ್ಯಾಂಡ್ ಇದೆ ಅಂತ ಆಯಿತು.
ಹೌದು ಸರ್, ಡಿಮ್ಯಾಂಡು ಇದ್ದೇ ಇದೆ ಸರ್. ಇವಾಗ ಇಂಡಿಯಾ ಅಂತ ಹೇಳಿದ್ರೆ ನಿಮಗೆ ಗೊತ್ತು, ಎಂಡ್ಲೆಸ್ ಅಪಾರ್ಚುನಿಟಿ.
ಹ್ಞೂ ಓಕೆ
ಯಾವುದನ್ನೇ ನೀವು ಮಾಡಿದ್ರೂ ವ್ಯವಹಾರ ಆಗೋಗ್ಬಿಡುತ್ತೆ.
ಹ್ಞೂ ಹ್ಞೂ
ಅಲ್ವಾ? ಎಷ್ಟು ವೆರೈಟಿ ಆಫ್ ಪೀಪಲ್ಲು, 140 ಕೋಟಿ ಜನ ಇದ್ದಾರೆ.
ಹ್ಞೂ ಹೌದು.
ಪ್ರತಿಯೊಬ್ಬರದ್ದು ಬೇರೆ ಬೇರೆ ಟೇಸ್ಟ್ ಇದೆ. ಒಂದು ಕಡೆಗೆ ಒಂದು ಐಟಮ್ ಸಿಗುತ್ತೆ, ಇನ್ನೊಂದು ಕಡೆಗೆ ಒಂದು ಐಟಮ್ ಸಿಗಲ್ಲ.
ಹ್ಞೂ
ನೀವು ಈ ಕಡೆಯಿಂದ ತೊಗೊಂಬಿಟ್ಟು ಸಿಗದೇ ಇರೋ ಕಡೆಗೆ ನೀವು ಅಮೆಜಾನ್ನಲ್ಲಿ ಹಾಕೊಂಬಿಟ್ರೆ ಸೇಲ್ ಆಗುತ್ತೆ.
ಹ್ಞೂ
ಮತ್ತು ನಿಮಗೇನೋ ಒಂದು ಸ್ಕಿಲ್ ಇದೆ, ನಿಮಗಿರೋ ಸ್ಕಿಲ್ಲನ್ನು 4 ಜನಕ್ಕೆ ಹಂಚಬೇಕು ಅಂದ್ಕೊಂಡು ನೀವು ಒಂದು ಝೂಮ್ ಮೀಟಲ್ಲಿ 10 ಜನಕ್ಕೆ ಅಟೆಂಡ್ ಮಾಡಿದ್ರು ನಿಮಗೆ ಒಂದು ಕೆಲಸ ಆಗೋಗ್ಬಿಡುತ್ತೆ.
ಓಕೆ ಓಕೆ. ಓ ಸೂಪರ್. ಹಾಂ.
ಅಥವಾ ನಿಮಗೇನೋ ಒಂದು ಸ್ಕಿಲ್ ಇದೆ, ರೋಬೋಟಿಕ್ಸ್ ಗೊತ್ತಿದೆ, ಏನು ಇಲ್ಲದೆ ಇರೋ ಜೀವ ಇಲ್ಲದೆ ಇರೋದಕ್ಕೆ ನೀವು ಅದಕ್ಕೆ ಮಷಿನ್ ಫಿಕ್ಸ್ ಮಾಡಿಬಿಟ್ಟು ಜೀವ ಕೊಟ್ಬಿಡ್ಬೋದು.
ಹ್ಞೂ ಹ್ಞೂ ಹ್ಞೂ
ನಿಮ್ಮದು ಏನಂತ ಹೇಳಿದ್ರೆ ಒಂದು ಕೆಲಸ ಆಗಿಬಿಡುತ್ತೆ, ನೀವು ಒಂದು ಅಚೀವ್ ಮಾಡ್ದಂಗೆ ಆಗೋಗ್ಬಿಡುತ್ತೆ.
ಓಕೆ.
ಅಥವಾ ನಿಮಗೆ ಒಂದು ಕೋಡಿಂಗಿಗೆ ನಾಲೆಡ್ಜ್ ಇದೆ, ನೀವು ಒಂದು ಫ್ರೀಲ್ಯಾನ್ಸಿಂಗಲ್ಲಿ ಫಾರಿನ್ ಕಂಪ್ನಿಗಳಿಗೂ ಮಾಡ್ಬೋದು, ಇಲ್ಲಿಗೂ ಮಾಡ್ಬೋದು.
ಹ್ಞೂ ಓಕೆ.
ನಿಮಗೆ search engine optimisation, Google algorithm ಎಲ್ಲ ಗೊತ್ತು, ನಿಮ್ಗೆ ಅದ್ರ ಬಗ್ಗೆ ಕಲ್ತಿದ್ದೀರಾ ಅಂದರೆ ಸುತ್ತಮುತ್ತ 4 ಅಂಗಡಿಗಳದ್ದು ನೀವು ಗೂಗಲ್ ಆಲ್ಗರಿಸಮಲ್ಲಿ ನೀವು ಫಿಕ್ಸ್ ಮಾಡಿಬಿಟ್ಟು SEO ಮಾಡ್ತಾ ಹೋಗ್ಬಿಟ್ರೆ 10 ಅಂಗಡಿದು ನೀವು ಫಿಕ್ಸ್ ಮಾಡ್ಬಿಡ್ಬೋದು.
ಹಾಂ ಹಾಂ ಹಾಂ.
ಒಂದು ಸ್ಟೋರಿಗೆ ಮಿನಿಮಮ್ 10,000ದಿಂದ ಹಿಡಿದು 2 ಲಕ್ಷದವರೆಗೂ SEOದಲ್ಲಿ ಚಾರ್ಜ್ ಮಾಡ್ತಾರೆ.
ಓಹ್ ಸೂಪರ್. ಹಾಂ.
ನಿಮಗೂ ಗೊತ್ತು, ಯಾವುದನ್ನೇ ನೀಡ್ ಫುಲ್ಫಿಲ್ ಮಾಡಬೇಕು ಅಂತ ಹೇಳಿದ್ರೆ ಒಂದು ವಿಂಡೋ ಬೇಕಲ್ಲ ಸರ್, ಅದು ನಮ್ಮದು ಈ ವಿಂಡೋ, ಅದು ಮೈಕ್ರೋಸಾಫ್ಟ್ ವಿಂಡೋಸ್.
<laughs> ಓಕೆ ಓಕೆ ಓಕೆ.
ಇದ್ರ ಥ್ರೂ ಮಾಡ್ಬೇಕಂತ ಹೇಳಿದ್ರೆ ಪ್ರತಿಯೊಂದಕ್ಕೂ laptop ನೆಸೆಸಿಟಿ ಇದೆ.
ಸೂಪರ್. ಹಾಂ.
ನಿಮಗಿರೋ ಲಕ್ಷಾಂತರ ಅಪಾರ್ಚುನಿಟಿನಲ್ಲಿ ಯಾವ್ದಾರು ಒಂದು ಅಪಾರ್ಚುನಿಟಿ ನೀವು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಇವಾಗ ನಾವೇನು ಕೊಡ್ತೀವಿ ಈ ವಿಂಡೋಸ್ ಮುಖಾಂತರ ನೀವು ಹೋಗ್ಬಿಟ್ಟು ನೀವು ಕೆಲಸ ಸ್ಟಾರ್ಟ್ ಮಾಡಿಬಿಟ್ರೆ ನಿಮ್ಮ ಜೀವನನೂ ಸೆಟ್ಲ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ನಾವು ಒಳ್ಳೆ ಉದ್ದೇಶಕ್ಕಾಗಿ ನೀವು laptop ಕೊಟ್ಟಿದ್ದೀವಿ, ನಿಮ್ಮದು ಕೆಲಸನೂ ನೀಡು ಫುಲ್ಫಿಲ್ ಆಯಿತು ಅಂತ ಸ್ಯಾಟಿಸ್ಫ್ಯಾಕ್ಷನ್ ಸಮೇತ ನಮ್ಮ ಹತ್ರ ಇರುತ್ತೆ.
ಹ್ಞೂ. ಅದೇ ಈ ಕಿಟಕಿ ಮೂಲಕ ಹೋಗ್ಬಿಟ್ಟು ಒಂದು ದೊಡ್ಡ ಶ್ರೀಮಂತರದ್ದು ಒಂದು ಹೆಬ್ಬಾಗ್ಲು ಸಿಗುತ್ತೆ ಅಂತ ಹೇಳ್ತಿದ್ದೀರಿ.
ಹೌದು ಸರ್, ನೀವು ಏನಂತ ಹೇಳಿದ್ರೆ ಹೌದು ಸರ್, ಹೆಬ್ಬಾಗ್ಲು ಅದೇನೆ ಸರ್.
<laughs>
ಇವಾಗ ಕಿಟಕಿಯಿಂದ ನೀವು ಹೊರಗಡೆ, ನೀವು ಇದ್ರ ಒಳಗಡೆ ನೀವು ವಿಂಡೋಸ್ ಎಷ್ಟು ನೀವು ಡೀಪ್ ಆಗಿ ಹೋಗ್ತೀರೋ ಅಷ್ಟು ನೀವು ಜೀವನದಲ್ಲಿ ನಿಮಗೆ ವೈಡ್ ಎಕ್ಸ್ಪ್ಲೋಸರ್ ಸಿಗ್ತಾ ಹೋಗುತ್ತೆ.
ಹಾಂ ಹಾಂ, ಅದೇ ದೊಡ್ಡ ಡೋರ್ ತೆಗೆಯುತ್ತೆ ಅಂತ ಹೇಳ್ತಿದ್ದೀರಿ
ಹೌದು ಸರ್, ನೀವು ಪ್ರಪಂಚದ ಬಾಗಿಲು ತೆಗೆಯೋದು ಇವಾಗ ನಿಮಗೆ ಏನಂತ ಹೇಳಿದ್ರೆ ಇವಾಗ ಕಂಪ್ಯೂಟರ್ ವಿಂಡೋಸ್ ಮುಖಾಂತರನೇ ನಿಮಗೆ ಅವಕಾಶಗಳು, ನಿಮಗೆ ಏನು ಅಪಾರ್ಚುನಿಟೀಸ್ ಏನಿದೆ ಅವಕಾಶಗಳು, ಪ್ರತಿಯೊಂದು ಅವಕಾಶಗಳನ್ನು ಕರೆಕ್ಟಾಗಿ ನೀವು ಬಳಸ್ಕೊಬೇಕು ಅಂತ ಹೇಳಿದ್ರೆ ನೀವು ಕಂಪ್ಯೂಟರ್ ಸ್ಕ್ರೀನ್ ಒಳಗಡೆಗೆ ಡೆಪ್ತಾಗಿ ಹೋಗಲೇಬೇಕಲ್ವಾ.
ಈ ವಿಂಡೋ ಮೂಲಕನೇ. ಹ್ಞೂ
ಸೊ ಈ ಪರದೆ ಏನಿದೆ ಇದು ನಿಮಗೆ ಪ್ರಪಂಚದ ನಿಮ್ಗೆ ಏನಂತ ಹೇಳಿದ್ರೆ ನಿಮಗೊಂದು ಏನು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಿಮಗೆ ಏನೊಂದು ಮುಸುಕು ಕವದಿರುತ್ತೆ, ಅದು ನಿಮಗೆ ಓಪನ್ ಆಗಿಬಿಟ್ಟು ನಿಮ್ಗೆ ಹಾರಾಡೋ ಥರದ ಓಪನ್ ಮಾಡೋದು ಈ ಪರದೆ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು.
ಹೌದು ಸರ್. ಸೊ ಹ್ಞೂ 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 ಹ್ಞೂ. Super sir, super.
ಹಾಂ ಸರ್, ನೋಡಿ ಸರ್, ಇವಾಗ ನಿಮ್ಮದೊಂದು ಇಂಟೆನ್ಷನ್ ಇರುತ್ತೆ, ನಮ್ಮದೊಂದು ಇಂಟೆನ್ಷನ್ ಇರುತ್ತೆ.
ಹ್ಞೂ ಹೌದು ಹೌದು.
ಇವಾಗ laptop ಲ್ಲಿ ವ್ಯವಹಾರದಲ್ಲಿ ನೀವು ಏನು ನೋಡ್ತಾ ಇರ್ತೀರಾ, ಅದು ಎಕ್ಸ್ಪೆಷಲ್ ರೀಫರ್ಬಿಶ್ ಲ್ಯಾಪ್ಟಾಪ್ಸಲ್ಲಿ ಕ್ವಾಲಿಟಿ laptop ಸು ಪ್ರೀಮಿಯಂ ಗ್ರೇಡ್ ಇರೋದು, ಕಡಿಮೆ ಪ್ರೈಸಿಗೆ ಬೇಕು ಅಂತ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹೌದು.
ನಮ್ಮದು ಇಂಟೆನ್ಷನ್ ಏನಿರುತ್ತೆ, ಪ್ರೀಮಿಯಂ ಕ್ಲಾಸ್ laptop ಸು, ಜಾಸ್ತಿ ಬಾಳಿಕೆ ಬರೋಂಥ laptop ಸು, ಹೊಸ ಥರ ಇರೋ laptop ಸು ಕಡಿಮೆ ಪ್ರೈಸಲ್ಲಿ ಕೊಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ. Okay okay okay.
so ಇಬ್ಬರದ್ದು ಇಂಟೆನ್ಷನ್ ಮ್ಯಾಚ್ ಆದಾಗ ಏನಾಗುತ್ತೆ, ವ್ಯವಹಾರ ಆಗುತ್ತೆ.
ಹ್ಞೂ.
ನಾವು ಅದೇ ನಿಮ್ಗೆ ಹೇಳ್ತಾ ಇರೋದು.
ಸೂಪರ್.
ನಿಮಗೆ ಆ್ಯಸ್ ಎಕ್ಸಾಂಪಲ್ ನಿಮಗೆ ಪ್ರೈಸ್ ಕೊಟ್ಟಾಗ ಎಲ್ಲದೂ ಪ್ರೀಮಿಯಂ ಕ್ಲಾಸ್ ಲ್ಯಾಪ್ಟಾಪ್ಸ್ಗಳು, ಹೆವಿ ಬೆಲೆ ಲ್ಯಾಪ್ಟಾಪ್ಸ್ಗಳು, ಪ್ರೈಸ್ ಏನಿರುತ್ತೆ ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿರುತ್ತೆ.
ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ.
ನೀವು ಯಾವುದೇ ಒಂದು ಕೆಲಸಕ್ಕೆ ಅಂದ್ಕೊಂಬಿಟ್ಟು ನೀವು ಸ್ಟಾರ್ಟ್ ಮಾಡಿದಾಗ, ನೀವು ಕೆಲಸ ಮಾಡಲಿಕ್ಕೆ ಅಂತ ಸ್ಟಾರ್ಟ್ ಮಾಡ್ತೀರಾ, ಬಿಸ್ನೆಸ್ ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡ್ತೀರಾ, ಅಥವಾ ತುಂಬ ಜನ ಟ್ರೇಡಿಂಗು ಕೆಲಸ ಮಾಡಲಿಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾರೆ.
ಓಕೆ. ಹ್ಞೂ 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 ಹ್ಞೂ
ಆ ಮಾಡಿದಾಗ ನಿಮಗೆ ಸೇಮ್ ಪರ್ಫಾರ್ಮೆನ್ಸ್ laptop ಕಡಿಮೆ ರೇಟಲ್ಲಿ ನಿಮಗೆ ಇನ್ವೆಸ್ಟ್ ಮಾಡಿದಾಗ ನಿಮಗೆ ಏನಾಗುತ್ತೆ, ವರ್ಕಿಂಗ್ ಕ್ಯಾಪಿಟಲ್ ನಿಮಗೆ ಜಾಸ್ತಿ ಉಳಿಯುತ್ತೆ.
ಹ್ಞೂ
ಸೊ ನಿಮ್ಗೆ ಅದರಲ್ಲೇ ಅರ್ನಿಂಗ್ಸ್ ಆಗುತ್ತೆ. ನೀವು ಲ್ಯಾಪ್ಟಾಪ್ಸಿಗೆ ಎಷ್ಟೇ ಇನ್ವೆಸ್ಟ್ ಮಾಡಿದ್ರೆ ಇದು ಡಿಪ್ರಿಸಿಯೇಷನ್ ಆಗ್ತಾ ಹೋಗುತ್ತೆ. ನೀವು ಇವಾಗ ಏನು ಇನ್ವೆಸ್ಟ್ ಮಾಡಿರ್ತೀರಿ, ಇದು 6 ಮಂತ್ಸ್ ನಂತರ ಇದು ವ್ಯಾಲ್ಯೂ ಮಿನಿಮಮ್ ಅಂತ ಹೇಳಿದ್ರೆ 35% ಡೌನ್ ಆಗಿಬಿಡುತ್ತೆ. ಒಂದು ವರ್ಷ ಅಂತ ಹೇಳಿದ್ರೆ 70% ಡ್ರಾಪ್ ಆಗಿಬಿಡುತ್ತೆ.
ಓಕೆ ಓಕೆ
ಸೊ 2 ವರ್ಷ ಅಂತ ಹೇಳಿದ್ರೆ 80% ಡ್ರಾಪ್ ಆಗಿಬಿಡುತ್ತೆ.
ಓಕೆ ಓಕೆ
ನಮ್ದು ಅದೇ ಥರ ಅಪ್ರಾಕ್ಸಿಮೇಟ್ ಸೇಮ್ ಕಾಸ್ಟಲ್ಲಿ 80% ಡ್ರಾಪ್ ಪ್ರೈಸು, ಓನ್ಲಿ ಹೊಸದು ಕಂಪೇರ್ ಮಾಡಿದ್ರೆ 20% ಆಫ್ the ಕಾಸ್ಟಲ್ಲಿ ನೀವು laptop ನ ತಗೊತಾ ಇರ್ತೀರ.
Super sir, super.
ನೋಡಿ ಸರ್, ನಿಮ್ಮದು ಏನು ಉದ್ದೇಶಕ್ಕಿದೆ laptop, ಅದೆಲ್ಲ ನೀಡು ಫುಲ್ಫಿಲ್ ಆಗೋ ಥರ ಲ್ಯಾಪ್ಟಾಪ್ಸ್ಗಳು ನಮ್ಮ ಹತ್ರ ಸಿಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಇಲಿಸ್ಟ್ರೇಟರ್ ವರ್ಕ್ ಮಾಡ್ತೀರಾ, ವಿಡಿಯೋ ಎಡಿಟ್ ಮಾಡ್ತೀರಾ, ನಿಮ್ಮದು ಫೋಟೋಗ್ರಫಿ ಬಿಸ್ನೆಸ್ ಇದೆ, ಅಥವಾ ನೀವು ಎಡಿಟಿಂಗ್ ಮಾಡ್ತೀರಾ, ಅದು ಇದಕ್ಕೆಲ್ಲ ನೋಡಿ ಇವಾಗ 6 GB graphics card machine, ಇದೆಲ್ಲ i7 8th generation approximate ಎಲ್ಲ 30,000 ರೇಂಜಲ್ಲಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು 6 GB graphics card ತೊಗೊಬೇಕಂತ ಹೇಳಿದ್ರೆ ಮಿನಿಮಮ್ ಕನ್ಸ್ಯೂಮರ್ ಸೀರೀಸ್ ಲ್ಯಾಪ್ಟಾಪೇ 1,20,000 and above start ಆಗಿಬಿಡುತ್ತೆ.
ಓಕೆ ಓಕೆ
ಇದೆಲ್ಲ for example P series laptop, ಆ ಥರ ಹೆಚ್ ಸೀರೀಸ್ ಪ್ರೊಸೆಸರ್ ಜೊತೆ ಬರುತ್ತೆ. 6 GB graphics, 8th generation ಎಲ್ಲ ನಿಮಗೆ 30,000 ರೇಂಜಲ್ಲಿ ಬಂದ್ಬಿಡುತ್ತೆ. 10th generation ಎಲ್ಲ ಅಪ್ರಾಕ್ಸಿಮೇಟ್ 40,000 ರೇಂಜಲ್ಲಿ ಬಂದ್ಬಿಡುತ್ತೆ.
Okay okay
32 GB memory with 6 GB graphics card, 512 GB ಅಥವಾ 1 TB SSD, ಆ ಥರ. ತುಂಬ ಚಿಕ್ಕ ವರ್ಕ್ ಇದೆ ನಿಮ್ದು, ಏನಿಲ್ಲ, ಆನ್ಲೈನಲ್ಲಿ ನೀವೇನೋ ವಿಡಿಯೋ ರನ್ ಮಾಡ್ತೀರಾ ಅಥವಾ ನೋಡ್ಲಿಕ್ಕಿರುತ್ತೆ, ಅಥವಾ ನೀವೇನೋ ಒಂದು ಟೀಚ್ ಮಾಡ್ಲಿಕ್ಕಿರುತ್ತೆ, ಕಡಿಮೆ ಬಜೆಟ್ laptop ಸಾಕು ಅಂದರೆ ಲೆಸ್ ದೆನ್ ₹10,000 laptop ಎಲ್ಲ ಈ ಥರ ಬರುತ್ತೆ. ಎಲ್ಲ ಲ್ಯಾಪ್ಟಾಪ್ಸ್ಗಳು ಗ್ರೇಡಲ್ಲಿ ಹೊಸದು ಏನಿರುತ್ತೆ ಅದೇ ಥರ ಇರುತ್ತೆ. 6 generation, DDR4 memory, ಈ ಟೈಪಿಂದೆಲ್ಲ 12,000 ರೇಂಜಲ್ಲಿ ಬಂದ್ಬಿಡುತ್ತೆ.
ಓಕೆ ಓಕೆ ಓಕೆ
ಈ ಟೈಪಲ್ಲಿ ನಿಮಗೆ ತುಂಬ ಕೋಡಿಂಗ್ ವರ್ಕ್ ಇರುತ್ತೆ, ಫಾಸ್ಟಾಗಿ ರನ್ ಆಗಬೇಕು, ಲೇಟೆಸ್ಟ್ ಜನ್ರೇಷನ್ 11th and above ಬೇಕು ಅಂದರೆ 25-30 ರೇಂಜಲ್ಲೆಲ್ಲ ನಿಮಗೆ 11th generation above laptop ಬಂದ್ಬಿಡುತ್ತೆ. ಅದೆಲ್ಲದು ನಿಮಗೆ ಕಾರ್ಪೊರೇಟ್ ಸೀರೀಸ್ laptop. ಹೊಸದು ನಿಮ್ಗೆ ಏನು ಪರ್ಫಾರ್ಮೆನ್ಸ್ ಬರುತ್ತೆ, ಸೇಮ್ ಪರ್ಫಾರ್ಮೆನ್ಸಲ್ಲಿ ನಿಮಗೆ ರನ್ ಆಗಿಬಿಡುತ್ತೆ. ಇದೆಲ್ಲ ಅಪ್ರಾಕ್ಸಿಮೇಟ್ 20,000 ರೇಂಜಲ್ಲೇ ಬಂದ್ಬಿಡುತ್ತೆ.
ಓಕೆ ಓಕೆ
ನೋಡಿ ಸರ್, ನಿಮಗೆ ಲ್ಯಾಪ್ಟಾಪ್ಸನ್ನ ನೀವು ಏನು ಕೆಲಸಕ್ಕೆ ಅಂತ ತೊಗೊತೀರೋ ಅದು ನಿಮಗೆ ನೀಡ್ ಫುಲ್ಫಿಲ್ ಆಗೋ ಥರ ನೋಡಿಬಿಟ್ಟು ತೊಗೊಂಡ್ಬಿಟ್ರೆ ಕಾನ್ಫಿಗರೇಷನ್ ಬೆಟರ್. ಸುಮಾರು ಜನ ಕೇಳ್ತಾರೆ ಎಷ್ಟರಲ್ಲಿ ಸಿಗುತ್ತೆ, ಎಷ್ಟರಲ್ಲಿ ಸಿಗುತ್ತೆ ಅಂತ. ಎಷ್ಟರಲ್ಲಿ ಸಿಗುತ್ತೆ ಅಂದ್ರೆ ನಿಮ್ಗೆ 5,000 ರೂಪಾಯಿ laptop ಬೇಕಾದ್ರೆ ಸಿಗುತ್ತೆ. ಅದು ನಿಮ್ಮ ನೀಡಿಗೆ ಫುಲ್ಫಿಲ್ ಆಗುತ್ತಾ ಅಂತ ಹೇಳ್ಬಿಟ್ಟು ನೋಡೋದು. ನಿಮ್ಮದು ನೀಡು ಕಡಿಮೆ ಇರುತ್ತೆ ಅಥವಾ ನೀವು ಬರೀ ಏನೋ ಸಿಂಗಲ್ ಟಾಸ್ಕ್ ಮಾಡ್ಲಿಕ್ಕೆ ಇರುತ್ತೆ ಎವ್ರಿ ಡೇ, ನೀವು ಹೈ ಕಾನ್ಫಿಗರೇಷನ್ ಲ್ಯಾಪ್ಟಾಪ್ಸ್ನ ತೊಗೊಳ್ತಾ ಹೋಗೋದು. ಅವಾಗ ಏನಾಗುತ್ತೆ, ನಿಮ್ಮದು ಈ laptop ಯೂಸೇಜ್ 10% 15% ಮಾತ್ರ ಇರುತ್ತೆ. ಉಳಿದಿರೋದು ಏನಾಗುತ್ತೆ, ಅದು ಎಕ್ಸೆಸ್ ಆಗಿಬಿಡುತ್ತೆ, ನಿಮಗೆ ಅದು ಯೂಸ್ ಆಗಲ್ಲ. ನೀವು ಮುಂದೆ ನೀವು ಪ್ರೊಫೆಷನ್ನ ಚೇಂಜ್ ಮಾಡ್ತೀರಾ, ಅದು ಇನ್ನೂ ಹೈ ಎಂಡ್ ಬೇಕಾಗುತ್ತೆ ಅಂದಾಗ ಅವಾಗ ನಿಮ್ಗೆ ಇನ್ನೂ ಜಾಸ್ತಿ ಬೇಕಾಗುತ್ತೆ. ಆವಾಗ ಈ laptop ನಿಮಗೆ ಕೆಲಸಕ್ಕೆ ಬರದೇ ಇರೋ ಥರ ಆಗೋ ಚಾನ್ಸಸ್ ಇರುತ್ತೆ. ನಿಮ್ಮದು ನೀಡ್ ಏನಿದೆ ಅದ್ರ ಪ್ರಕಾರ ತೊಗೊಂಡ್ಬಿಟ್ರೆ ಬೆಟ್ರ್. ಆದರೆ ನಿಮಗೆ ಇನ್ವೆಸ್ಟ್ಮೆಂಟ್ ಇದೆ, ಅಮೌಂಟ್ ಇದೆ, ಹೊಸ ಲ್ಯಾಪ್ಟಾಪೇ ತೊಗೊತೀವಿ ಅಂತ ನಾವು ಹೇಳೋರಿಗೆ ಏನು ಸಜೆಷನ್ ಅಂತ ಹೇಳಿದ್ರೆ, ನೀವು i5 laptop ಒಂದು ಅವರೇಜ್ ಕಾನ್ಫಿಗರೇಷನ್ ಅಂತ ಹೇಳೋ ಅರೌಂಡ್ ₹60,000 ಸ್ಪೆಂಡ್ ಮಾಡಬೇಕು. ಆದರೆ same configuration, like same performance ಬರೋ laptop ನಮ್ಮ ಹತ್ರ ಲೆಸ್ ದೆನ್ 20,000 ರುಪೀಸಲ್ಲಿ ಬಂದ್ಬಿಡುತ್ತೆ.
ಓ ಸೂಪರ್.
ಇದು ನಿಮ್ಗೆ ಯಾವಾಗಿದ್ರೂ ಇದು ಡಿಪ್ರಿಸಿಯೇಷನ್ ಏನೇ, ಇದು ಅಸೆಟ್ಸ್ ಏನಾಗಲ್ಲ.
ಸೊ ನೀವೇನು ಇನ್ವೆಸ್ಟ್ ಮಾಡ್ತೀರಿ, ಇದು ಎವ್ರಿ ಡೇ ಮೈನಸ್ ಆಗ್ತಾ ಬರ್ತಾ ಇರುತ್ತೆ.
ಓಕೆ ಓಕೆ
ಸೊ ಇದು ನಿಮಗೆ ಕೆಲಸಕ್ಕೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಾತ್ರ ತೊಗೊಂಡ್ಬಿಟ್ರೆ ನಿಮ್ದು ಅಮೌಂಟು ಸೇವ್ ಆಗುತ್ತೆ. ನೀವು ಬೇರೆ ಯಾವುದೋ ಒಂದು ಟ್ರೇಡಿಂಗಿಗೋ ಅಥವಾ ಯಾವುದೋ ಒಂದು ಮಾಡಕ್ಕೆ ಹೋಗ್ತಾ ಇದ್ದೀರಾ. ಇವಾಗ ನೋಡಿ, ನಿಮ್ಗೆ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ, ಲಾಸ್ಟ್ ಮಂತಲ್ಲಿ 2 ಮಂತ್ಸ್ ಎಗೋ ಒಬ್ಬರು ರಿಟೈರ್ಡ್ ಪರ್ಸನ್ ಒಬ್ಬರು ಬಂದಿದ್ದರು. ಅವ್ರು ಇಲ್ಲಿ ವೆಸ್ಟ್ ಆಫ್ ಕಾರ್ಡಲ್ಲಿ ಟ್ರೇಡಿಂಗ್ ಅಕಾಡೆಮಿನಲ್ಲಿ ಟ್ರೇಡಿಂಗ್ ಸೇರ್ಕೊಂಡಿದ್ರು. ಅವ್ರು ಹೊಸ laptop ತೊಗೊಬೇಕಂತ ಹೋಗಿದ್ದಾರೆ. ಅರೌಂಡ್ ₹60,000 ಆಗಿದೆ. ಅರೌಂಡ್ i5 ತಗೊಳ್ಳಿ ಅಂತ ಅವ್ರು ಹೇಳಿದ್ದಾರೆ. ₹60,000 ಆಗಿದೆ. ಅವ್ರ ಫ್ರೆಂಡ್ ಒಬ್ಬರು ರೆಫರ್ ಮಾಡಿದ್ರು ಅಂದ್ಕೊಂಬಿಟ್ಟು ಇಲ್ಲಿ ಬಂದ್ಬಿಟ್ಟು ತೊಗೊಂಡು ₹15,000 laptop ತೊಗೊಂಡ್ರು. ಅವ್ರು ₹75,000 ಇರೋ ಬಜೆಟಲ್ಲಿ ₹15,000 laptop ತೊಗೊಂಡು ₹60,000 ಅವರು ಟ್ರೇಡಿಂಗಿಗೆ ಯೂಸ್ ಮಾಡ್ಕೊಂಡ್ರು. Every month 25,000 to 20-30,000 rupees earn ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅವರೇ ಹೇಳಿದ್ರು.
ಓ ಸೂಪರ್.
ಫಾರ್ ಎಕ್ಸಾಂಪಲ್, ಅದ್ರ ಮೇಲೆ ಅವ್ರ ಫ್ರೆಂಡ್ಸ್ ಬಂದ್ಬಿಟ್ಟು ನಾಲ್ಕು ಜನ ಕರ್ಕೊಂಡ್ ಬಂದಿದ್ರು. ನಾಲ್ಕು ಜನ laptop, ಅದೇ ಬಜೆಟಿನ laptop ನಾಲ್ಕು ಜನ ತಗೊಂಡ್ಬಿಟ್ಟು ಹೋದ್ರು.
ಓ
ಅವರಿಗೆ ಅದು ಅರ್ಥ ಆಗಿದೆ, ವರ್ಕಿಂಗ್ ಕ್ಯಾಪಿಟಲ್ನ ರೈಸ್ ಮಾಡ್ಕೊಬೇಕಂತ ಹೇಳಿದ್ರೆ ಡಿಪ್ರಿಸಿಯೇಷನ್ ಮೇಲೆ ಎಷ್ಟು ಇನ್ವೆಸ್ಟ್ ಮಾಡಬೇಕು ಅಂತ. ಅದನ್ನೇ ನಾನು ನಿಮಗೂ ಅದನ್ನೇ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ, ಕೆಲಸಕ್ಕೆ ಏನು ಬರುತ್ತೋ ಅದನ್ನ ನೀವು ತಗೊಂಡ್ರೆ, ಈ ಡಿಪ್ರಿಸಿಯೇಷನ್ ಮೇಲೆ ಇನ್ವೆಸ್ಟ್ ಮಾಡೋದಕ್ಕಿಂತ ಅಸೆಟ್ಸ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ನಿಮ್ದು ಅರ್ನಿಂಗ್ಸು ಜಾಸ್ತಿ ಆಗುತ್ತೆ, ನಿಮ್ ನೀಡು ಫುಲ್ಫಿಲ್ ಆಗುತ್ತೆ. ಹಂಗಂತ ಕಡಿಮೆ ರೇಟ್ ಇದೆ, ಇದೇನೋ ಪ್ರಾಬ್ಲಮ್ ಇರೋ ಲ್ಯಾಪ್ಟಾಪ್ಸು ಆ ಥರ ಅಲ್ಲ. ಪ್ರಾಬ್ಲಮ್ ಇರೋ laptop ಸೇಲ್ ಮಾಡಬೇಕು, ಆ ಥರ ಯಾವುದೋ ಒಂದು laptop ನ ಸೇಲ್ ಮಾಡಿಬಿಟ್ಟು ಕ್ಲೋಸ್ ಮಾಡ್ಬೇಕನ್ನೋ ಥರ ಇದ್ರೆ, ನಾವು ಜಾಸ್ತಿ ಜನ ಓಡಾಡೋ ಲೊಕೇಶನಲ್ಲೇ ಹಾಕೊಂಡ್ಬಿಟ್ರೆ ಸೇಲ್ ಮಾಡಿ ಕೈ ತೊಳ್ಕೊಂಡ್ಬಿಡೋ ಥರ ಮಾಡ್ಕೊಂತ ಹೋಗ್ಬೋದು. ನಮ್ದು ಆ ಥರ ಯಾವುದು ಇರಲ್ಲ. ಪ್ರತಿಯೊಂದು laptop ನು ವಿತ್ ಅಶ್ಯೂರೆನ್ಸ್ ಜೊತೆಗೆ ಸೇಲ್ ಆಗುತ್ತೆ. ಕ್ವಾಲಿಟಿನೂ ಅದೇ ಥರ ಇರುತ್ತೆ, ನಿಮಗೆ ಅದೇ ಥರ ಪರ್ಫಾರ್ಮೆನ್ಸು ಸಿಗುತ್ತೆ. ಎಲ್ಲ ಥರ laptop ನಿಮಗೆ ಲೈಟ್ ವೇಟ್ ಬೇಕು, ಸ್ಲಿಮ್ ಬೇಕು ಅಥವಾ ರೊಟೇಟೇಬಲ್ ಬೇಕು. ನೋಡಿ, ಇದು ಪ್ರೆಸೆಂಟೇಷನ್ ಎಲ್ಲ ಮಾಡೋರಿಗೆ, ನೀವು ಇನ್ನೊಬ್ಬರಿಗೆ ನೀವು ತೋರ್ಸ್ಕೊಂತ ಪ್ರೆಸೆಂಟೇಷನ್ ಎಲ್ಲ ಕೊಡಬೇಕು, ಎಲ್ಲ ಕೆಲಸ ಆಗಬೇಕು ನಿಮ್ಗೆ, ಅದಕ್ಕೂ ಇದು ನೀಡ್ ಫುಲ್ಫಿಲ್ ಆಗಿಬಿಡುತ್ತೆ.
ಓಕೆ ಓಕೆ ಓಕೆ
ಇದು ಬರೀ 20-25 ಸಾವಿರ ರೇಂಜಲ್ಲಿ ಹೊಸ ಥರ laptop. ನೀವು ಈ ಥರ laptop ತೊಗೊಬೇಕಂದ್ರೆ, ಅಟ್ಲೀಸ್ಟ್ ಥಿಂಕ್ ಪ್ಯಾಡ್ ಸೀರೀಸ್ ಎಲ್ಲ ತೊಗೊಬೇಕಂದ್ರೆ 1.5 ಲಕ್ಷ ರೂಪಾಯಿ ಮಿನಿಮಮ್ ಸ್ಪೆಂಡ್ ಮಾಡಬೇಕು.
ಅಬ್ಬಾ
ನಿಮ್ಗೆ ತುಂಬ ಬ್ಯಾಟ್ರಿ ಬ್ಯಾಕಪ್ ಎಲ್ಲ ಜಾಸ್ತಿ ಬೇಕು, 7-8 ಗಂಟೆ ನೀವು ತುಂಬ ಹೊರಗಡೆ ಓಡಾಡ್ತಾ ಇರ್ತೀರಾ, ಲೈಟ್ ವೇಟ್ ಅಂದರೆ ಈ ಥರದ್ದು ನೋಡಿ, X1 carbon series ಥರದ್ದು. ಲೈಟ್ ವೇಟ್ laptop ಒಳ್ಳೆ ಬ್ಯಾಕಪ್ ಜೊತೆಗೆ ಬರುತ್ತೆ. ಅಥವಾ ಲುಕ್ ಬೇಕು ನಿಮಗೆ, ತುಂಬ ಚೆನ್ನಾಗಿ ಕಾಣಿಸ್ಬೇಕು laptop, ಮೆಟಲ್ ಥರ ಇರಬೇಕು, ಆ ಥರದಂದ್ರೂ ನಿಮಗೆ ಎಲೈಟ್ ಬುಕ್ಸ್ ಥರ ಸ್ಲಿಮ್ ಲ್ಯಾಪ್ಟಾಪ್ಸ್ ಬರುತ್ತೆ. ಎಲ್ಲ ಲ್ಯಾಪ್ಟಾಪ್ಸ್ ನಿಮಗೆ ಬಜೆಟ್ ಫ್ರೆಂಡ್ಲಿನಲ್ಲೇ ಬಂದ್ಬಿಡುತ್ತೆ.
ಓಕೆ ಓಕೆ
ನೋಡಿ ಸರ್, ನಮ್ದು ಎಲ್ಲ laptop ನ್ನು ತರೋಲಿ ಚೆಕ್ ಆಗಿ, QC ಎರಡೆರಡು ಸರಿ ಪಾಸ್ ಆಗಿ, ಹೆಚ್ಚು ಕಡಿಮೆ laptop ಲ್ಲಿ ಎಷ್ಟು ಒಂದು 30 ಟೆಸ್ಟ್ ಬರುತ್ತೆ ನಿಯರ್ ಬೈ.
ಓಕೆ
ಎಲ್ಲ ಟೆಸ್ಟನ್ನು ಪಾಸ್ ಮಾಡಿ, ಪಾಸ್ ಆಗಿರೋ laptop ಅಷ್ಟೇ ಸೇಲಿಗೆ ಬರುತ್ತೆ. ಪ್ರತಿಯೊಂದು ಕಾಂಪೊನೆಂಟ್ಸ್, ಕ್ಯಾಮರಾದಿಂದ ಹಿಡಿದು, ಮೈಕಿಂದ ಹಿಡಿದು, USB ಪೋರ್ಟ್ಸಿಂದ, C port, charging ಪೋರ್ಟ್ಗಳು, HDMI ಪೋರ್ಟ್ಗಳು, ಲ್ಯಾನು, ವೈಫೈ, ಮೈಕು, ಪ್ರತಿಯೊಂದು ಕಾಂಪೊನೆಂಟ್ಸನ್ನು ಚೆಕ್ ಮಾಡಿ ನಿಮಗೆ ಪ್ರೊಡಕ್ಷನ್ ಮಾಡಿ ಇಲ್ಲಿಗೆ ತೊಗೊಂಬಂದ್ಬಿಟ್ಟು ಇಟ್ಟಿರ್ತೀವಿ. ನೀವು ತೊಗೊಬೇಕಾದ ಸಮೇತ ನೀವು ಎಲ್ಲ ಕಾಂಪೊನೆಂಟ್ಸನ್ನು ಚೆಕ್ ಮಾಡ್ಬಿಟ್ಟೆ ತೊಗೊಬೋದು. ನೋಡಿ, ಬ್ಯಾಟ್ರಿ 90% ಹೆಲ್ತ್ ಇರುತ್ತೆ. ಹಾರ್ಡ್ ಡಿಸ್ಕೂ ಅಷ್ಟೇ. ಅಟ್ಲೀಸ್ಟ್ ಇದೆಲ್ಲದು OEM SSDಗಳು 90%, 95% ಈ ಥರ ಹೆಲ್ತ್ ಇರುತ್ತೆ. ಮತ್ತು ಸ್ಕ್ರೀನಲ್ಲೂ ಅಷ್ಟೇ, ಯಾವುದು ಪಿಕ್ಸೆಲ್ಗಳಿರಲ್ಲ.
ಸ್ಕ್ರೀನಲ್ಲೂ ಅಷ್ಟೇ, ಯಾವುದು ಪಿಕ್ಸೆಲ್ ಇರಲ್ಲ, ವೈಟ್ ಪ್ಯಾಚಸ್ ಇರಲ್ಲ, ಲೈನ್ಸ್ ಇರಲ್ಲ. ಪ್ರತಿಯೊಂದು ಕಾಂಪೊನೆಂಟ್ಸನ್ನು ಚೆಕ್ ಮಾಡಿ ಗ್ರೇಡ್ ಇರೋ laptop ಮಾತ್ರ ಸೇಲಿಗೆ ಬರುತ್ತೆ.
Okay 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 sir, ಈಗ ಪ್ರತಿಯೊಬ್ಬರು ಏನು ವ್ಯವಹಾರ ಅಂದರೆ ಬಿಸ್ನೆಸ್ ಮಾಡೋದೇ ದುಡಿಯೋದಕ್ಕೋಸ್ಕರ, ಅರ್ನಿಂಗ್ಸ್ಗೋಸ್ಕರ.
ಹೌದು ಸರ್.
ಆದರೆ ಕೆಲವೊಂದು ಸರಿ ಎಥಿಕ್ಸ್ಗಳಿರ್ತವೆ ಈ ಬಿಸ್ನೆಸ್ ಮಾಡಬೇಕು ಅಂತ. ಆ ಥರ ಏನಾದ್ರು ನಿಮ್ಗೆ ಏನಾದ್ರು ಒಂದು ಎಥಿಕ್ಸ್ ಏನಾದ್ರು ಇದೆಯಾ ಈ ಬಿಸ್ನೆಸ್ ಮಾಡ್ತಿರೋದು?
ನೋಡಿ ಸರ್, ಇವಾಗ ಗ್ಯಾಡ್ಜೆಟ್ಸ್ ಅಂತ ಹೇಳಿದ್ರೆ ಒಂದು ಡಿಪ್ರಿಸಿಯೇಷನ್, ನಿಮ್ಮದು ಮನಿನೂ ಕಳ್ಕೊತಾ ಇರ್ತೀರಾ, ಎನ್ವೈರ್ಮೆಂಟಿಗೂ ನಿಮಗೆ ಇದು ಹೊರೆ ಆಗ್ತಾ ಹೋಗುತ್ತೆ.
ಹ್ಞೂ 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 ಓಕೆ ಓಕೆ
ಹೊಸದು ಹೊಸದು ನೀವು ತೊಗೊಂಡು ನೀವು ಜಂಕ್ ಡಿಸ್ಪ್ಲೇ ಇದನ್ನ ಡಿಸ್ಪೋಸ್ ಮಾಡ್ತಾ ಹೋಗ್ತೀರಾ, ಅದು ನಿಮಗೆ ಎನ್ವೈರ್ಮೆಂಟಿಗೂ ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ, ಮತ್ತು ಇನ್ವೆಸ್ಟ್ಮೆಂಟನ್ನು ಕಳ್ಕೊತಾ ಹೋಗ್ಬಿಡುತ್ತೆ.
ಹ್ಞೂ ಓಕೆ ಹ್ಞೂ ಹ್ಞೂ
ಇವಾಗ ನಾವು ಮಾಡೋ ಕೆಲಸ ಪಾಕೆಟ್ ಫ್ರೆಂಡ್ಲಿನೂ ಆಗಿರ್ಬೇಕು, ಎನ್ವೈರ್ಮೆಂಟ್ ಫ್ರೆಂಡ್ಲಿನೂ ಆಗಿರಬೇಕು.
ಸೂಪರ್.
ಅದಕ್ಕೆ ನಾವು ರಿಫರ್ಬಿಶ್ laptop ನೇ ಜಾಸ್ತಿ ಫೋಕಸ್ ಮಾಡ್ತೀವಿ, ಅದನ್ನು ಜಾಸ್ತಿ ಸೇಲ್ ಮಾಡ್ಕೊತಾ ಹೋಗ್ತೀವಿ.
ಹ್ಞೂ ಹ್ಞೂ
ಮತ್ತೊಂದಂತ ಹೇಳಿದ್ರೆ ತುಂಬ ಅಮೌಂಟ್ ಇದ್ದವರು ಈಕ್ವಲ್ ಪರ್ಫಾರ್ಮೆನ್ಸ್ laptop ಪಿಗೆ ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡ್ಬೋದು, 2 ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡ್ಬೋದು.
ಹ್ಞೂ ಓಕೆ.
ಕೆಲವರು ಓನ್ಲಿ ಡ್ರೀಮ್ ಇಟ್ಕೊಂಡು ಪಾಕೆಟಲ್ಲಿ ಅಮೌಂಟ್ ಕಡಿಮೆ ಇಟ್ಕೊಂಡವರಿಗೆ ಅವ್ರ ಡ್ರೀಮ್ ಫುಲ್ಫಿಲ್ ಆಗಬೇಕಲ್ವಾ, ಸೇಮ್ ಕ್ವಾಲಿಟಿ ಲ್ಯಾಪ್ಟಾಪ್ಸನ್ನು ನಮಗೆ ನಿಮ್ಮ ಬಜೆಟ್ ಫ್ರೆಂಡ್ಲಿ ಕೊಟ್ಟಿದ್ದೀವಿ ಅಂತ ಸ್ಯಾಟಿಸ್ಫ್ಯಾಕ್ಷನ್ ನಮಗಿರುತ್ತೆ.
ಹ್ಞೂ ಓಕೆ. ಹ್ಞೂ
ನಮ್ಮದು ಇದರ ಏನು ಸೆಕೆಂಡ್ಸ್ laptop ನಿಮಗೆ ಸೇಲ್ ಮಾಡ್ತೀವಿ, ಕಡಿಮೆ ಯೂಸ್ ಆಗಿರೋ ಥರದ್ದು.
ಹ್ಞೂ ಹ್ಞೂ ಹ್ಞೂ
ಇದರಿಂದ ನಿಮಗೆ ಪಾಕೆಟಿಗೆ ಹೊರೆ ಆಗೋದಾಗಿರಲಿ, ಎನ್ವೈರ್ಮೆಂಟಿಗೆ ಹೊರೆ ಆಗಿರೋದಾಗಿರಲಿ, ಯಾರಿಗೂ ಏನೂ ಸಮಸ್ಯೆನೇ ಇಲ್ಲ.
ಹ್ಞೂ ಓಕೆ, ಸೂಪರ್.
ಇದು ಹೌದು ಸರ್,
ಒಳ್ಳೆ ಉದ್ದೇಶ ಇಟ್ಕೊಂಡು ಒಳ್ಳೆ ಲ್ಯಾಪ್ಟಾಪ್ಸ್ಗಳನ್ನ ಕೊಡ್ತಾ ಇದ್ದೀರಿ, ಒಳ್ಳೆ ಒಳ್ಳೆ ಲ್ಯಾಪ್ಟಾಪ್ಸ್ಗಳು.
ಹೌದು ಸರ್, ಹೌದು.
ನಿಮ್ಗೆ ಒಳ್ಳೇದಾಗಲಿ sir.
Thank you sir, thank you.
Thank you sir, thank you sir.
ಹಾಂ ಸರ್,
ನಿಮ್ಮ ಈ ವೈನ್ಯೂ ಆಫೀಸು ಅಂದರೆ ಸೇಲ್ಸು ಶೋರೂಮ್ ಎಲ್ಲಿ ಬರುತ್ತೆ ಸರ್?
ಹಾಂ ಸರ್. ಸರ್ ನೋಡಿ, ಈ ಕಡೆ ನೀವು ಮಹಾಕವಿ ಕುವೆಂಪು ಮೆಟ್ರೋ ಸ್ಟೇಷನಿಂದ ಡೌನಿಗೆ ಇಳಿದು ಗಾಯತ್ರಿ ನಗರ ಕಡೆಗೆ ಇಳ್ಕೊಂಡ್ಬಿಟ್ರೆ ಸೇಮ್ ಸ್ಟ್ರೈಟ್ ರೋಡು 300 ಮೀಟರ್ ಬರುತ್ತೆ.
ಓಕೆ. ಹ್ಞೂ
6 ಕ್ರಾಸ್ ಅಂತ ಬೋರ್ಡ್ ಕಾಣಿಸುತ್ತೆ ಇಲ್ಲಿ, 6 ಕ್ರಾಸು ಕಾರ್ನರ್ ಬಿಲ್ಡಿಂಗ್.
ಓಕೆ ಓಕೆ.
ಹೀಗೆ ಸ್ಟ್ರೈಟ್ ಹೋದರೆ ವಾಣಿ ಸ್ಕೂಲು, ರಾಜಾಜಿನಗರ ಫಸ್ಟ್ ಬ್ಲಾಕ್ ಕಡೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಕಡೆಯಿಂದ ಹೋದ್ರೂ 300 ಮೀಟರ್. ನೀವು ಫಸ್ಟ್ ಬ್ಲಾಕ್ ಕಡೆಯಿಂದ ಬಂದರೆ ಸ್ಟ್ರೈಟ್ ಆ ಫಸ್ಟ್ ಬ್ಲಾಕ್ನ ಕ್ರಾಸ್ ಮಾಡಿಬಿಟ್ಟು ಸ್ಟ್ರೈಟ್ ಸುಬ್ರಹ್ಮಣ್ಯ ನಗರ ಕಡೆ ಬಂದರೆ ಇಲ್ಲಿ ಸಿಕ್ಬಿಡುತ್ತೆ.
ಹ್ಞೂ ಓಕೆ ಓಕೆ.
ಮಹಾಕವಿ ಕುವೆಂಪು ಮೆಟ್ರೋ ಸ್ಟೇಷನಿಂದ ಬಂದರೆ ಈ ಕಡೆಯಿಂದ ಲೆಫ್ಟಿಂದ ಥರ್ಡ್ ಕ್ರಾಸ್ 6 ಕ್ರಾಸ್ವರೆಗೂ ಬಂದುಬಿಟ್ಟು 300 ಮೀಟರ್ ಸಿಗುತ್ತೆ.
ಹ್ಞೂ
ಅಥವಾ ನೀವು ಯಶವಂತಪುರ ಕಡೆ ಅಥವಾ ಜಾಲಹಳ್ಳಿ ಆ ಕಡೆಯಿಂದ ಬರಬೇಕು ಅಂತ ಹೇಳಿದ್ರೆ WTC tower ಇದೆಯಲ್ಲ, ಅದ್ರ ಬ್ಯಾಕ್ ಸೈಡ್ ರೋಡಲ್ಲಿ ರೈಲ್ವೆ ಪ್ಯಾರಾ ರೋಡಲ್ಲಿ ಬಂದುಬಿಟ್ಟು ರೈಟ್ ತೊಗೊಬೇಕು.
ಓಕೆ ಓಕೆ. ಹ್ಞೂ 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 ತೊಗೊಬೇಕು.
ಹೌದು ಸರ್, ನೀವು ವೈ ನೀವು ಅಂತ ಹೊಡೆದ್ರೆ ನಿಮ್ಗೆ ಲೊಕೇಶನ್ನು ಬಂದುಬಿಡುತ್ತೆ.
ಓಕೆ. ಹ್ಞೂ ಆಮೇಲೆ ಸ್ಕ್ರೀನ್ ಮೇಲೂ ನಂಬರ್ ಕೊಟ್ಟಿರ್ತೀವಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿ.
ಹಾಂ ಸರ್, ಸ್ಕ್ರೀನ್ ಮೇಲೂ ನಂಬರ್ ಕೊಟ್ಟಿರ್ತೀವಿ.
ಹ್ಞೂ
ಆ ನಂಬರನ್ನು ನೀವು ಹಾಕಿದರೆ ಮ್ಯಾಪಲ್ಲಿ ಹಾಕಿದ್ರೂ ಬರುತ್ತೆ. ನಿಮ್ಗೆ ಏನೋ ಡೌಟ್ ಇದ್ದರೆ ನಂಬರಿಗೆ ಕಾಲ್ ಮಾಡಿದರೆ ನಿಮ್ಗೆ Location live current location ಬೇಕಾದರೆ ಕಳಿಸ್ಬಿಡ್ಬೋದು, ನಿಮ್ಗೆ ಈಸಿ ಆಗುತ್ತೆ ರೀಚ್ ಆಗಲಿಕ್ಕೆ.
okay. Thank you sir, thank you.
Thank you.
ನೋಡಿದ್ರಲ್ಲ ಎಷ್ಟು ಯೂಸ್ಫುಲ್ ಆಗಿರೋವಂಥ ವಿಡಿಯೋ ಅಲ್ವಾ? ನೋಡಿ, ನಿಮ್ಮ ಮಕ್ಕಳಿಗೆ ಬೇಕಾಗಿರೋ laptop ಆಗ್ಬೋದು, ಅಥವಾ ನಾನು ಒಂದು ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಒಳ್ಳೆ laptop ಬೇಕು, ಆದರೆ ಬಡ್ಜೆಟ್ ಫ್ರೆಂಡ್ಲಿ ಆಗಿರಬೇಕು, ನನಗೆ 60, 70, 1 ಲಕ್ಷ ನಾನು ಇನ್ವೆಸ್ಟ್ ಮಾಡೋಕ್ಕಾಗ್ತಿಲ್ಲ, ಬೆಸ್ಟ್ ಪ್ಲೇಸ್ ನಿಮ್ಗೆ ಯಾವ್ದು ಅಂತ ಗೊತ್ತಾಯ್ತಲ್ವಾ? Whynew laptops, Subrahmanya Nagar. Miss ಮಾಡಿದ್ರೆ ನಿಮ್ಗೇನಾದ್ರು ಲೊಕೇಶನ್ ಗೊತ್ತಾಗದೇ ಇದ್ದರೆ ಈ ನಂಬರ್ಗೆ ಕಾಲ್ ಮಾಡಿ, ಇಲ್ಲ ಡಿಸ್ಕ್ರಿಪ್ಷನ್ಗೆ ಹೋದರೆ ಅಲ್ಲೇ ನಾನು ಲೊಕೇಶನ್ನ ಹಾಕಿರ್ತೀನಿ, ಆರಾಮಾಗಿ ಗೂಗಲ್ ಮಾಡ್ಕೊಂಡು ಬನ್ನಿ. ನಿಮ್ಗೆ ಬೇಕಾಗಿರೋ ಲ್ಯಾಪ್ಟಾಪ್ಸ್ನ ಬಡ್ಜೆಟ್ ಫ್ರೆಂಡ್ಲಿಯಲ್ಲಿ ಪರ್ಚೇಸ್ ಮಾಡಿ ನಿಮ್ಮ ಜೀವನನ ಸೂಪರಾಗಿ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಂ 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 ಗೊತ್ತಾಯ್ತು ಗೊತ್ತಾಯ್ತು, ನಾವು ಕಮೆಂಟ್ ಹಾಕಿದ್ದೀವಿ, ಗಿಫ್ಟ್ ಏನು ಕೊಡ್ತೀರಿ ಅಂತ ತಾನು ಕೇಳ್ತಿದ್ದೀರಿ. ಏನಿಲ್ಲ ರೀ, ನೋಡಿ, ನಿಮ್ಮ ಲ್ಯಾಪ್ಟಾಪ್ಸ್ಗೆ ನಾವೊಂದು ಬ್ಯಾಕ್ ಪ್ಯಾಕು ಇಲ್ಲ ಅಂತಂದರೆ ಹ್ಯಾಂಡಿ ಬ್ಯಾಗ್ಸು ಯಾವ್ದಾದ್ರು ಒಂದು ಕೊಡ್ತೀವಿ 5 ಜನಕ್ಕೆ ಅಂತ ಹೇಳಿದೀವಲ್ವಾ. ಯಾರು the best comment ಮಾಡಿದಿರಿ ಮತ್ತು ಜೊತೆಗೆ ಯಾರು ಲ್ಯಾಪ್ಟಾಪ್ಸ್ ಯೂಸ್ ಮಾಡ್ತಿದ್ರೆ ನೀವು ಯಾವ laptop ಯೂಸ್ ಮಾಡ್ತಿದ್ದೀರಿ ಅಂತಲೂ ಕಮೆಂಟ್ ಹಾಕಿ. ಯೂಸ್ ಮಾಡ್ತಿಲ್ಲ ಅಂತಂದರೆ ನನ್ನ ಹತ್ರ laptop ಇಲ್ಲ ಅಂತಲೇ ಕಮೆಂಟ್ ಹಾಕಿ. ಬೆಸ್ಟು ಯಾರು ನೀವು ಲ್ಯಾಪ್ಟಾಪ್ಗೆ ಕನ್ನಡದಲ್ಲಿ ಏನಂತ ಕರೀತಾರೆ ಅನ್ನೋದಕ್ಕೆ ಕರೆಕ್ಟ್ ಆನ್ಸರ್ ಕೊಟ್ಟಿರೋ 5 ಜನ ಸೆಲೆಕ್ಟ್ ಮಾಡಿ ಈ ಬ್ಯಾಗು ಇಲ್ಲ ಅಂತಂದರೆ ಈ ಬ್ಯಾಗು ನಿಮಗೆ ಗಿಫ್ಟಾಗಿ ಸಿಗುತ್ತೆ. ಬೆಂಗಳೂರಲ್ಲಿರೋರು ಇಸ್ರೋ ಲೇಔಟಲ್ಲಿ ಬಂದು ಕಲೆಕ್ಟ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ನಾವೇ ನಿಮ್ಗೆ ಕೊರಿಯರ್ ಮಾಡ್ತೀವಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ತುಂಬ ಜನ ವಿಡಿಯೋ ನೋಡ್ತಿದ್ದೀರಿ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಫಾಲೋ ಮಾಡ್ತಿಲ್ಲ. ಫಾಲೋ ಮಾಡಿದ್ರೆ ತಾನೇ ಒಳ್ಳೆ ಒಳ್ಳೆ ವಿಡಿಯೋಗಳು ನೋಟಿಫಿಕೇಶನ್ ಆಗಿ ಬರುತ್ತೆ. ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಮಾಡೋರ್ಗೆ ಮಾತ್ರ ಬ್ಯಾಗ ಅಂತ ಕೇಳಬೇಡಿ. ಇಲ್ಲಿ laptop ತಗೊಳ್ಳೋರ್ಗೂ ಕೂಡ ಬ್ಯಾಗ್ ಕೊಟ್ಟೆ ಕೊಡ್ತಾರೆ. ಯಾರ್ಯಾರೆಲ್ಲ laptop ತೊಗೊಳ್ತೀರಿ ಅವ್ರಿಗೆ ಬ್ಯಾಗ್ ಖಂಡಿತ ಕೊಡ್ತಾರೆ. ಬ್ಯಾಕ್ ಪ್ಯಾಕ್ ಆದರೂ ತೊಗೋಬೋದು, ಇಲ್ಲ ಹ್ಯಾಂಡಿ ಬ್ಯಾಗ್ ಆದರೂ ತೊಗೋಬೋದು. ಅದು ನಿಮ್ಮ ಸೆಲೆಕ್ಷನ್ನು, laptop ನಿಮ್ಮ ಸೆಲೆಕ್ಷನ್. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಬ್ಯಾಗು ಕೊಡ್ತೀನಿ ಖಂಡಿತ.